ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರಮಾಣಿಸಿ ನೋಡು. ಸಾಗರ್ ಆಗ ತಾನೇ ಕೆಲಸದಿಂದ ಮನೆಗೆ ಬಂದಿದ್ದ. ಪತ್ನಿ ರೀಟಾ ಅವನಿಗಾಗಿ ಚಪಾತಿ ಮತ್ತು ಪಲ್ಯ ಮಾಡುತ್ತಿದ್ದಳು. ಬಂದವನೇ ರೀಟಾಳನ್ನು ಹಿಂದಿನಿಂದ ಅಪ್ಪಿಕೊಂಡು ನಿಲ್ಲುವನು. ಸಾಗರ್, ಬಿಡಿ ನನ್ನ, ಹೀಗೆ ಬರುತ್ತಲೇ ರೊಮ್ಯಾನ್ಸ್ಗೆ ಇಳಿದು ಬಿಡುತ್ತೀರಾ? ಮೊದಲು ಹೋಗಿ ಸ್ನಾನ ಮುಗಿಸಿ ಫ್ರೆಶ್ ಆಗಿ ಬನ್ನಿ, ನಿಮಗೆ ಊಟ ಬಡಿಸುತ್ತೇನೆ ಎನ್ನುವಾಗ, ನನ್ನ ಜೊತೆ ಸದಾ ನೀನಿರುವಾಗ ನನಗೆ ಹಸಿವು ಇರೋದಿಲ್ಲ ರೀಟಾ ಎನ್ನುತ್ತಾ ಅವಳನ್ನು ಮುತ್ತಿಡಲು ಬರುವಾಗ ದೂರಕ್ಕೆ ತಳ್ಳುವಳು. ಬೆಳಗ್ಗಿನಿಂದ ಕೆಲಸ ಮಾಡಿ ಸಾಕಾಗಿದೆ, ಬೇಗ ಊಟ ಮಾಡಿ, ನನಗೆ ನಿದ್ದೆ ಬರುತ್ತಿದೆ ಎನ್ನುವಾಗ, ಇಂದು ನಿನ್ನನ್ನು ನಿದ್ದೆ ಮಾಡೋದಕ್ಕೆ ಬಿಡುವುದಿಲ್ಲ ಎನ್ನುತ್ತಾ ಸ್ನಾನಕ್ಕೆ ಹೋಗುವನು. ನಂತರ ಇಬ್ಬರು ಊಟ ಮುಗಿಸಿ ಸ್ವಲ್ಪ ಹೊತ್ತು ಟಿವಿ ನೋಡಿದ ನಂತರ ಮಲಗಲು ಹೋಗುವರು. ರೂಮಿಗೆ ಹೋದ ನಂತರ ಸಾಗರ್ ಪ್ರೀತಿಯಿಂದ ಅವನ ಬ್ಯಾಗಿನಿಂದ ಒಂದು ಚಿನ್ನದ ನೆಕ್ಲೆಸನ್ನು ರೀಟಾಳಿಗೆ ತೊಡಿಸುವನು. ಅರೆ, ಇದೇನಿದು ಎನ್ನುವಾಗ, ನಿನಗೆ ಈ ನೆಕ್ಲೆಸ್ ಕೊಡಿಸಬೇಕು ಅಂತ ತುಂಬ ದಿನದಿಂದ ಅಂದುಕೊಂಡಿದ್ದೆ, ಈಗ ಕಾಲ ಕೂಡಿ ಬಂದಿದೆ ಮತ್ತು ರಾತ್ರಿಯಲ್ಲಿ ಧರಿಸುವ ತೆಳುವಾದ ಒಂದು ನೈಟಿಯನ್ನು ನೀಡುತ್ತಾ ಇದನ್ನು ಇಂದು ಧರಿಸಬೇಕು ಎನ್ನುತ್ತಾ ಅವಳನ್ನು ಅಪ್ಪಿಕೊಳ್ಳನು. ಅವಳು ಸಂತೋಷಗೊಂಡರು, ಸಾಗರ್, ಈ ಸಮಯದಲ್ಲಿ ಇಂತಹ ಬೆಲೆ ಬಾಳುವ ನಕ್ಲೆಸ್ ಬೇಕಿತ್ತಾ? ಆ ಹಣವನ್ನು ಮನೆಯ ಲೋನ್ಗೆ ಕಟ್ಟಿದ್ದರೆ ನಮ್ಮ ಮನೆಯ ಲೋನ್ ಸ್ವಲ್ಪ ಬೇಗ ಮುಗಿಯುತ್ತಿತ್ತು, ಆಗ ನೆಮ್ಮದಿ ಇರುತ್ತಿತ್ತು ಎನ್ನುವಳು. ಅವಳ ಮಾತಿಗೆ ಕೋಪದಿಂದ, ಎಲ್ಲ ಹೆಂಡತಿಯರು ತನ್ನ ಗಂಡ ತನಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟರೆ ತುಂಬ ಸಂತೋಷ ಪಡುತ್ತಾರೆ, ಆದರೆ ನೀನು ಇದ್ದೀಯಾ, ನಾನು ನೀಡಿದ ಗಿಫ್ಟ್ಗೆ ಸಂತೋಷ ಪಡದೆ ಇನ್ನು ಏನನ್ನೋ ಹೇಳುತ್ತೀಯ. ಅದು ಹಾಗಲ್ಲ ಸಾಗರ್, ಮನೆಯ ಸಾಲವೇ ಇರುವಾಗ ಹೊಸ ನೆಕ್ಲೆಸ್ ಬೇಕಿತ್ತಾ ಎಂದೆ ಅಷ್ಟೇ. ಅದೆಲ್ಲ ಸರಿ, ಮೊದಲು ನಾನು ಕೊಡಿಸಿರುವ ನೈಟಿ ಹಾಕಿ ಈ ನೆಕ್ಲೆಸನ್ನು ಧರಿಸಬೇಕು ಎನ್ನುವಾಗ, ಸಾಗರ್, ನಾನು ಈಗಾಗಲೇ ತುಂಬ ದಣಿದಿದ್ದೇನೆ, ನಾಳೆ ಇದನ್ನೆಲ್ಲ ಧರಿಸಿ ನಿಮಗೆ ತೋರಿಸುತ್ತೇನೆ, ಈಗ ಮಲಗಿ ಎನ್ನುವಾಗ ಸಾಗರ್ ಅವಳೊಂದಿಗೆ ರೊಮ್ಯಾಂಟಿಕ್ ಮೂಡಿನಲ್ಲಿ ಮಾತನಾಡುತ್ತಾ ಹತ್ತಿರಕ್ಕೆ ಬರುವನು. ಸಾಗರ್, ಪ್ಲೀಸ್, ಇಂದು ನಾನು ಯಾವ ಮೂಡಿನಲ್ಲೂ ಇಲ್ಲ, ಸುಮ್ಮನೆ ಮಲಗಿ ಎನ್ನುತ್ತಾ ಮಲಗುವಳು. ತನ್ನ ಹೆಂಡತಿ ತನ್ನ ಆಸೆಗೆ ಸಹಕರಿಸದೇ ಇರುವುದನ್ನು ನೋಡಿ ಸಾಗರ್ ನಿಜಕ್ಕೂ ಕೋಪಗೊಳ್ಳುವನು. ಹಾಸಿಗೆಯಲ್ಲಿ ಅವಳನ್ನು ದೂರಕ್ಕೆ ತಳ್ಳಿ ನಿದ್ದೆ ಮಾಡಿದಂತೆ ನಟಿಸುವನು.
ನಿದ್ದೆ ಆವರಿಸದೆ ಚಡಪಡಿಸುವನು. ಮಾರನೇ ದಿನ ಬೆಳಗ್ಗೆ ಸಾಗರ್ ಜಾಗಿಂಗ್ ಮುಗಿಸಿ ಬಂದು ಸ್ನಾನ ಮಾಡಿ, ರೀಟಾ ಇಂದು ಆಫೀಸಿಗೆ ರಜೆ ಮಾಡುತ್ತೇನೆ, ನಾವಿಬ್ಬರು ಹೊರಗೆ ಸುತ್ತಾಡಿಕೊಂಡು ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿ ರಾತ್ರಿಯಾಗುವಾಗ ಬರೋಣ ಎಂದು ಸಂತೋಷದಿಂದ ಅವಳೊಂದಿಗೆ ಹೇಳುವಾಗ, ಸಾಗರ್ ನಾನು ಎಷ್ಟೇ ನಿಮಗೆ ತಿಳಿ ಹೇಳಿದರೂ ಅರ್ಥವೇ ಆಗದಂತೆ ನಟಿಸುತ್ತೀರಾ? ಈಗಾಗಲೇ ಈ ತಿಂಗಳಿನಲ್ಲಿ ನೀವು ನಾಲ್ಕು ದಿನ ರಜೆ ಹಾಕಿದ್ದೀರಾ, ಅದರ ಸಂಬಳವನ್ನು ಬಾಸ್ ಕಟ್ ಮಾಡುತ್ತಾರೆ. ತಿಂಗಳ ಕೊನೆಯಲ್ಲಿ ಮನೆಯ ಇ ಎಂ ಐ, ಕಾರಿನ ಸಾಲ, ಖರ್ಚು ಅದು ಇದು ಅಂತ ಸಿಗುವ ಹಣ ಸಾಲುವುದೇ ಇಲ್ಲ. ಹೀಗಿರುವಾಗ ಸುಮ್ಮನೆ ಯಾಕೆ ರಜೆ ಮಾಡುತ್ತೀರಾ? ಅದು ಅಲ್ಲದೆ ಇಂದು ನನಗೆ ನನ್ನ ಅಕ್ಕನೊಂದಿಗೆ ಸ್ವಲ್ಪ ಆಸ್ಪತ್ರೆಗೆ ಹೋಗಲಿಕ್ಕಿದೆ. ಅವಳು ಅಪಾಯಿಂಟ್ಮೆಂಟ್ ತೆಗೆದಿದ್ದಾಳೆ, ನನಗೆ ಇಂದು ಹೋಗಲೇಬೇಕು. ಆದ್ದರಿಂದ ನೀವು ರಜೆ ಹಾಕದೆ ಆಫೀಸಿಗೆ ಹೊರಡಲು ನೋಡಿ ಎನ್ನುವಾಗ, ನಾನು ಸಂತೋಷದಿಂದ ನಿನ್ನನ್ನು ಕರೆಯುವಾಗ ಯಾವಾಗಲೂ ಏನಾದರೂ ಒಂದು ರೀಸನ್ ಕೊಡುತ್ತಲೇ ಇರುತ್ತೀಯ. ಗಂಡಂದಿರು ಹೀಗೆ ಸುತ್ತಾಡಲು ಕರೆಯುವುದನ್ನೇ ಕಾಯುತ್ತಿರುತ್ತಾರೆ ಕೆಲವು ಹೆಂಡತಿಯರು. ಆದರೆ ನೀನೂ ಇದ್ದೀಯ, ಎಲ್ಲದಕ್ಕೂ ಅಡ್ಡ ಮಾತು ಮಾತನಾಡುತ್ತೀಯ ಎನ್ನುತ್ತಾ ಆಫೀಸಿಗೆ ಹೊರಡುವನು. ರೀಟಾ ಅವನಿಗೆ ತಿಂಡಿ ಮಾಡಿಕೊಟ್ಟು ಮಧ್ಯಾಹ್ನದ ಊಟವನ್ನು ಟಿಫಿನ್ಗೆ ಹಾಕಿಕೊಡುವಳು. ಅವನು ಕೋಪದಿಂದ ಊಟವನ್ನು ತೆಗೆದುಕೊಳ್ಳದೆ ಹೊರಟು ಹೋಗುವನು. ಸಾಗರ್ಗೆ ಆ ದಿನ ಆಫೀಸಿಗೆ ಹೋಗಲು ತೀರಾ ಮನಸ್ಸೇ ಇರುವುದಿಲ್ಲ. ಅಲ್ಲ, ಇವಳು ಒಂಥರ ವಿಚಿತ್ರ ಸ್ವಭಾವ, ಎಲ್ಲರಂತೆ ಅಲ್ಲ, ನಾನಾಗಿಯೇ ಸುತ್ತಾಡಲು ರೊಮ್ಯಾನ್ಸ್ ಮಾಡಲು ಕರೆದರೂ ಯಾವುದಕ್ಕೂ ಉತ್ಸಾಹವೇ ತೋರುವುದಿಲ್ಲ. ಇವತ್ತು ಆಫೀಸಿಗೆ ಹೋಗೋಕೆ ಮೂಡೇ ಇಲ್ಲ, ಸ್ವಲ್ಪ ಹೊತ್ತು ಎಲ್ಲಿಯಾದರೂ ಪಾರ್ಕಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತೇನೆ ಎನ್ನುತ್ತಾ ಸೀದಾ ಒಂದು ಪಾರ್ಕಿನಲ್ಲಿ ಹೋಗಿ ಮೊಬೈಲ್ ನೋಡುತ್ತಾ ಕೂರುವನು. ಹೀಗೆ ಸ್ವಲ್ಪ ಸಮಯದ ನಂತರ ಅವನಿಗೆ ಅಲ್ಲಿರಲು ಮನಸ್ಸಾಗದೆ ಸೀದಾ ಬೇಕರಿಗೆ ಹೋಗಿ ತನ್ನ ಹೆಂಡತಿಗೆ ಇಷ್ಟವಾದ ರಸಗುಲ್ಲ ಪ್ಯಾಕ್ ಮಾಡಿಸಿ ಹಾಗೆಯೇ ಮಲ್ಲಿಗೆ ಹೂವನ್ನು ಕೊಂಡುಕೊಂಡು ಮನೆಗೆ ಹೋಗಿ ರೀಟಾಳಿಗೆ ಸರ್ಪ್ರೈಸ್ ಕೊಡುತ್ತೇನೆ ಎಂದುಕೊಳ್ಳುತ್ತಾ ಅಲ್ಲಿಂದ ಹೊರಡುವನು. ಮನೆಗೆ ಬಂದು ಕಾರನ್ನು ನಿಲ್ಲಿಸಿ ಬಾಗಿಲು ತಟ್ಟಲು ಮುಂದಾಗುವಾಗ ಬಾಗಿಲು ಲಾಕ್ ಆಗಿರಲಿಲ್ಲ. ಬಾಗಿಲನ್ನು ದೂಡುತ್ತಲೇ ತೆರೆದುಕೊಂಡಿತ್ತು. ಬಹುಶಃ ರೀಟಾ ಕೆಲಸದಲ್ಲಿ ಬ್ಯುಸಿಯಾಗಿರಬಹುದು ಎಂದುಕೊಳ್ಳುತ್ತಾ ಒಳ ನಡೆಯುವನು. ಸಂತೋಷದಿಂದ ರೀಟಾಳಿಗೆ ನೀಡಲು ತಂದಿದ್ದ ಉಡುಗೊರೆಯನ್ನು ಹಿಡಿದುಕೊಂಡು ಅಡುಗೆ ಮನೆ ನೋಡಿದಾಗ ಅಲ್ಲಿ ರೀಟಾ ಇರಲಿಲ್ಲ.
ಅಷ್ಟರಲ್ಲಿ ಅವನ ಬೆಡ್ರೂಮಿನಿಂದ ನಗುವಿನ ಶಬ್ದ ಕೇಳಿ ಸೀದಾ ಹೋಗಿ ಅಲ್ಲಿ ನಿಲ್ಲುವನು. ಈಗ ಅವನಿಗೆ ಮನಸ್ಸಿನಲ್ಲಿ ಗಾಬರಿ ಉಂಟಾಗಿತ್ತು. ತನ್ನ ಬೆಡ್ರೂಮಿನ ಬಾಗಿಲನ್ನು ಮೆಲ್ಲಗೆ ಸರಿಸಿ ನೋಡುವಾಗ ತನ್ನ ಹಾಸಿಗೆಯಲ್ಲಿ ತಾನು ನಿನ್ನೆ ಕೊಡಿಸಿದ್ದ ನೈಟಿಯನ್ನು ಧರಿಸಿ ರೀಟಾ ಒಬ್ಬ ಹುಡುಗನನ್ನು ಅಪ್ಪಿ ಹಿಡಿದುಕೊಂಡಿದ್ದಳು. ಆ ಯುವಕನು, ಸರಿಯಮ್ಮ ತಾಯಿ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ. ಮುಂದಿನ ವಾರದಲ್ಲಿ ತಾನು ಆಸ್ಟ್ರೇಲಿಯಾಕ್ಕೆ ಹೋಗುವಾಗ ನಿನ್ನನ್ನು ಜೊತೆಗೆ ಕರೆದೊಯ್ಯುತ್ತೇನೆ ಎನ್ನುವಾಗ ಅವಳ ಅಪ್ಪುಗೆ ಹೆಚ್ಚಾಗುವುದು. ಅಲ್ಲಿ ನಡೆಯುತ್ತಿರುವ ಘಟನೆಯನ್ನು ನೋಡಿ ಸಾಗರ್ ಪಾತಾಳಕ್ಕೆ ಇಳಿದು ಹೋಗಿದ್ದ. ಓಹೋ, ಇದಕ್ಕೆ ತಾನೇ ನಿನಗೆ ಇತ್ತೀಚೆಗೆ ನನ್ನ ಮೇಲೆ ಪ್ರೀತಿ ಕಡಿಮೆಯಾಗಿದ್ದು? ನಿನ್ನನ್ನು ಹೀಗೆ ಬಿಟ್ಟರೆ ಸರಿ ಬರೋಲ್ಲ. ಮುಂದಿನ ವಾರದಲ್ಲಿ ಅವನೊಂದಿಗೆ ಆಸ್ಟ್ರೇಲಿಯಾಕ್ಕೆ ಹೋಗುತ್ತೀಯಾ? ಅದು ಹೇಗೆ ಹೋಗುವೆ ನಾನೂ ನೋಡುತ್ತೇನೆ ಎಂದುಕೊಳ್ಳುತ್ತಾ ಕೈಯಲ್ಲಿದ್ದ ಹೂ ಮತ್ತು ಸಿಹಿಯನ್ನು ಹೊರಗೆ ಎಸೆದು ಸೀದಾ ಬಾರ್ ಕಡೆ ಹೊರಡುವನು. ಸಾಗರ್ಗೆ ಮಧ್ಯಾಹ್ನ ನೋಡಿದ ಘಟನೆಯಿಂದ ಮನಸ್ಸು ನುಚ್ಚುನೂರಾಗಿತ್ತು. ಸಂಜೆ ತನಕ ಅಲ್ಲಿಯೇ ಕುಳಿತು ರಾತ್ರಿ ಹತ್ತು ಗಂಟೆಯ ಸಮಯಕ್ಕೆ ಮನೆಗೆ ಬರುವನು. ಏನೂ ತಿಳಿಯದವನಂತೆ ಇದ್ದು ಬಿಡನು ಇದ್ದು ಬಿಡುವನು. ಅಷ್ಟರಲ್ಲಿ ರೀಟಾ ಅವನ ಬಳಿ ಬಂದು ಪ್ರೀತಿಯಿಂದ ಅವನನ್ನು ಅಪ್ಪಿಕೊಳ್ಳುವಳು. ಅಷ್ಟರಲ್ಲಿ ಸಾಗರ್ ಅವಳನ್ನು ಒಮ್ಮೆಲೆ ದೂರಕ್ಕೆ ತಳ್ಳುವನು. ಒಮ್ಮೆಲೆ ನಡೆದ ಆಘಾತದಿಂದ ರೀಟಾ ಗಾಬರಿಗೊಳ್ಳುವಳು. ಸಾಗರ್, ಏನಾಯಿತು, ಯಾಕೆ ಈ ರೀತಿ ವರ್ತಿಸುತ್ತಿದ್ದೀರಾ ಎನ್ನುತ್ತಾ ಹತ್ತಿರಕ್ಕೆ ಬಂದಾಗ ಮದ್ಯದ ವಾಸನೆಯಿಂದ, ಓಹೋ, ಹೊಸ ಹೊಸ ಅಭ್ಯಾಸವನ್ನು ಮೈಗೂಡಿಸಿಕೊಂಡಿದ್ದೀರಾ, ಕುಡಿದು ಮನೆಗೆ ಬರಲು ಶುರು ಮಾಡಿದ್ದೀರಾ ಎಂದು ಕೋಪದಿಂದ ಕೇಳುವಳು. ಸರಿ, ಸ್ನಾನ ಮಾಡಿ ಬನ್ನಿ, ಊಟ ಬಡಿಸುತ್ತೇನೆ ಎಂದು ಹೇಳುವಾಗ ನನಗೆ ಹಸಿವಿಲ್ಲ, ಮಲಗಬೇಕು ಎನ್ನುತ್ತಾ ರೂಮಿಗೆ ಹೋಗುವನು. ರೂಮಿಗೆ ಕಾಲಿಡುತ್ತಿದ್ದಂತೆ ತನ್ನ ಹೆಂಡತಿ ಇನಿಯನನ್ನು ಅಪ್ಪಿ ಹಿಡಿದ ಆ ಘಟನೆ ನೆನಪಿಗೆ ಬಂದು ನಿಜಕ್ಕೂ ಕೋಪಗೊಳ್ಳುವನು. ಅಷ್ಟರಲ್ಲಿ ರೀಟಾ ತಾನೂ ಕೂಡ ಊಟ ಬೇಡವೆಂದು ರೂಮಿಗೆ ಬಂದು ಸಾಗರ್ ಹಿಂದಿನ ದಿನ ಕೊಡಿಸಿದ್ದ ನೈಟಿಯನ್ನು ಧರಿಸಿ ಅವನ ಬಳಿ ಬರುವಳು. ಸಾಗರ್ ಅವಳನ್ನು ನೋಡಿಯೂ ನೋಡದವನಂತೆ ಮಲಗಿಬಿಟ್ಟಿದ್ದನು. ಸಾಗರ್ ಏಕೆ ಈ ರೀತಿ ನನ್ನೊಂದಿಗೆ ನಡೆದುಕೊಳ್ಳುತ್ತಿದ್ದಾರೆ ಎನ್ನುತ್ತಾ ಅವನ ಬಳಿ ಹೋಗಿ ಅವನ ಎದೆಯಲ್ಲಿ ತಲೆಯಿಟ್ಟು, ಸಾಗರ್, ನಿಮಗೆ ಒಂದು ಸಿಹಿ ಸುದ್ದಿ ಹೇಳಬೇಕು ಎನ್ನುವಳು. ಸಾಗರ್ ನಿಜಕ್ಕೂ ಕೋಪಗೊಂಡಿದ್ದ. ನನಗೆ ತಲೆ ನೋಯುತ್ತಿದೆ, ನನ್ನನ್ನು ನಿದ್ದೆ ಮಾಡಲು ಬಿಡು, ಏನಾದರೂ ಮಾತನಾಡಲು ಇದ್ದರೆ ನಾಳೆ ಮಾತನಾಡು ಎನ್ನುತ್ತಾ ಹೋಗಿ ಸೋಫಾದ ಮೇಲೆ ಮಲಗುವನು. ರೀಟಾ ನಿರಾಸೆಯಿಂದ ಹಾಸಿಗೆಯಲ್ಲಿ ನಿದ್ದೆಗೆ ಜಾರುವಳು. ಸಾಗರ್ ಸೋಫಾದಲ್ಲಿ ಮಲಗಿದರೂ ಮಧ್ಯರಾತ್ರಿಯವರೆಗೆ ಅವನಿಗೆ ನಿದ್ದೆಯೇ ಸುಳಿಯುವುದಿಲ್ಲ.
ತಾನು ಇಷ್ಟೆಲ್ಲ ಪ್ರೀತಿಸಿದ ತನ್ನ ಹೆಂಡತಿ ತಾನು ಇಲ್ಲದೇ ಇರುವ ಸಮಯದಲ್ಲಿ ಬೇರೊಬ್ಬನ ತೋಳಿನಲ್ಲಿ ಬಂದಿಯಾಗಿರುವ ಆ ಘಟನೆ ಅವನಿಗೆ ನೆನಪಾಗಿ ನಿದ್ದೆ ಸುಳಿಯೋದಿಲ್ಲ. ಇಲ್ಲ, ಇದನ್ನು ಹೀಗೆ ಬಿಟ್ಟರೆ ಸರಿ ಬರೋಲ್ಲ, ನನಗೆ ಮೋಸ ಮಾಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದಾಳೆ, ಇವಳನ್ನು ಬಿಡುವುದಿಲ್ಲ ಎಂದು ಕುಡಿದ ಮತ್ತಿನಲ್ಲಿದ್ದ ಸಾಗರ್ ಅಲ್ಲಿಯೇ ಇದ್ದ ಬೆಡ್ಶೀಟನ್ನು ತೆಗೆದು ಅವಳ ಮುಖಕ್ಕೆ ಇಟ್ಟು ಉಸಿರುಗಟ್ಟಿಸುವನು. ರೀಟಾ ಎಷ್ಟೇ ಒದ್ದಾಡಿದರೂ ಬಿಡುವುದಿಲ್ಲ. ಅವನ ಕೋಪ ಆ ಮಟ್ಟಕ್ಕೆ ಅವನನ್ನು ಇಳಿಸಿತ್ತು. ಸ್ವಲ್ಪ ಹೊತ್ತು ಒದ್ದಾಡಿದ ನಂತರ ರೀಟಾಳ ಕೈಕಾಲು ಒದ್ದಾಟ ನಿಲ್ಲಿಸುವುದು. ಸಾಗರ್ಗೆ ಈಗ ಭಯ ಶುರುವಾಗಿತ್ತು. ಕೂಡಲೇ ಅವಳ ಕಡೆಗೆ ನೋಡದೆ ಅಲ್ಲಿಂದ ಕಾರು ತೆಗೆದು ಹೊರಟು ಹೋಗುವನು. ಸಾಗರ್ ನಂತರ ಯಾವುದೇ ಕಾರಣಕ್ಕೂ ಮನೆಯ ಕಡೆಗೆ ಹಿಂತಿರುಗುವುದಿಲ್ಲ. ರೀಟಾಳ ಅಗಲಿಕೆ ಅವನನ್ನು ತುಂಬ ಕಾಡಿತ್ತು. ಸೀದಾ ಹೋದವನೇ ತನ್ನ ಊರಿಗೆ ಹೋಗಿ ಸೇರಿಕೊಂಡಿದ್ದ. ಹೀಗೆ ತಿಂಗಳು ಕಳೆದು ಒಂದು ವರ್ಷವಾಗುತ್ತಾ ಬಂದಿತ್ತು. ಅದೊಂದು ದಿನ ಸಾಗರ್ ಸಿಟಿಗೆ ಬಂದಿದ್ದ. ಅಲ್ಲಿ ಒಂದು ದೇವಸ್ಥಾನಕ್ಕೆ ತೆರಳಿದಾಗ ಅಚಾನಕ್ಕಾಗಿ ಸಾಗರ್ ರೀಟಾಳನ್ನು ನೋಡುವನು. ಅವಳನ್ನು ನೋಡಿದ್ದೇ ಗಾಬರಿಗೊಂಡು ಅವಳನ್ನೇ ಹಿಂಬಾಲಿಸುತ್ತಾ ಹೋಗುವನು. ಅಷ್ಟರಲ್ಲಿ ರೀಟಾ ತಿರುಗಿ ಸಾಗರ್ನನ್ನು ನೋಡಿ ಕಲ್ಲಿನಂತೆ ನಿಂತು ಬಿಡುವಳು. ರೀಟಾ, ನೀನಿನ್ನೂ ಬದುಕಿದ್ದೀಯಾ ಎನ್ನುವಾಗ, ಯಾಕೆ ಸಾಗರ್, ಪುನಃ ನನ್ನನ್ನು ಕೊಲೆ ಮಾಡಬೇಕು ಅಂದುಕೊಂಡಿದ್ದೀರಾ? ಎಷ್ಟೊಂದು ಕ್ರೂರ ಮನಸ್ಸು ನಿಮ್ಮದು. ಅಂದು ನೀವು ಮನೆಗೆ ಮಧ್ಯಾಹ್ನ ಬಂದಾಗ ನಾನು ಮನೆಯಲ್ಲಿ ಇರಲಿಲ್ಲ. ಅಕ್ಕನೊಂದಿಗೆ ಆಸ್ಪತ್ರೆಗೆ ಹೋಗಿದ್ದೆ. ಹೋಗುವುದಕ್ಕೂ ಮೊದಲು ಅಪರೂಪಕ್ಕೆ ನನ್ನ ಗೆಳತಿ ಮನೆಗೆ ಬಂದಿದ್ದಳು. ಬಂದವಳೇ ನೀವು ನನಗೆ ಕೊಡಿಸಿದ್ದ ನೈಟಿಯನ್ನು ನೋಡಿ ತುಂಬ ಇಷ್ಟಪಟ್ಟು ದಯವಿಟ್ಟು ಇದನ್ನು ನನಗೆ ಧರಿಸಲು ನೀಡು ಎಂದು ಕೇಳಿದಾಗ ನಾನು ಕೊಟ್ಟಿದ್ದೆ. ಅವಳನ್ನು ಮನೆಯಲ್ಲಿರಲು ಹೇಳಿ ನಾನು ಆಸ್ಪತ್ರೆಗೆ ಅಂತ ಹೋಗಿದ್ದೆ. ಅಷ್ಟರಲ್ಲಿ ಅವಳು ನನಗೇ ತಿಳಿಯದಂತೆ ಅವಳ ಬಾಯ್ ಫ್ರೆಂಡನ್ನು ಮನೆಗೆ ಕರೆಸಿಕೊಂಡಿದ್ದಳು. ನೀವು ಮನೆಗೆ ಬಂದಾಗ ನನ್ನ ಗೆಳತಿ ಮತ್ತು ಬಾಯ್ ಫ್ರೆಂಡ್ ಇರೋದನ್ನು ನೋಡಿ ನಾನು ಅಂತ ತಪ್ಪು ತಿಳಿದುಕೊಂಡಿದ್ದೀರಾ. ಇಷ್ಟೇನಾ ನೀವು ನನ್ನನ್ನು ಅರ್ಥ ಮಾಡಿಕೊಂಡಿದ್ದು? ನಾನು ಮನೆಗೆ ಬರುವಾಗ ಗೆಳತಿಯ ಬಾಯ್ ಫ್ರೆಂಡ್ ಆಗತಾನೇ ಹೊರಟು ನಿಂತಿದ್ದ. ನಾನು ಅವಳಿಗೆ ಸರಿಯಾಗಿ ಬೈದಿದ್ದೆ. ಅವರಿಬ್ಬರು ಹೋದ ನಂತರ ನಾನು ಹೊರಕ್ಕೆ ಬಂದಾಗ ನೀವು ನನಗೋಸ್ಕರ ತಂದಿದ್ದ ನನ್ನ ಪ್ರೀತಿಯ ರಸಗುಲ್ಲ ಮತ್ತು ಮಲ್ಲಿಗೆ ಹೂವನ್ನು ನೋಡಿ ನಿಮ್ಮ ಕೋಪವನ್ನು ಅರ್ಥ ಮಾಡಿಕೊಂಡಿದ್ದೆ. ನೀವು ರಾತ್ರಿ ಮನೆಗೆ ಬಂದಾಗ ಅದನ್ನೆಲ್ಲ ತಿಳಿ ಹೇಳಿ ಕೋಪವನ್ನು ಹೋಗಲಾಡಿಸಲು ಮತ್ತು ಆಸ್ಪತ್ರೆಯಿಂದ ತಿಳಿದಿದ್ದ ಗುಡ್ ನ್ಯೂಸನ್ನು ನಿಮಗೆ ಹೇಳಲು ಹಾತೊರೆಯುತ್ತಿದ್ದೆ.
ಅದಕ್ಕಾಗಿ ರಾತ್ರಿ ನಿಮ್ಮ ಬಳಿ ಪ್ರೀತಿಯಿಂದ ಬಂದಾಗ ನೀವು ನನ್ನೊಂದಿಗೆ ನಿದ್ದೆ ಬರುವಂತೆ ನಾಟಕ ಮಾಡಿ ನನ್ನನ್ನು ಉಸಿರುಗಟ್ಟಿಸಿ ಸಾಯಿಸಲು ಹೊರಟಿದ್ದೀರ. ಇಷ್ಟೆಲ್ಲ ಸ ತೀರ್ಮಾನಿಸುವ ಮೊದಲು ನನ್ನೊಂದಿಗೆ ಒಂದು ಮಾತು ಮಧ್ಯಾಹ್ನದ ಘಟನೆಯನ್ನು ಕೇಳಬಹುದಿತ್ತಲ್ಲ. ನನ್ನ ಮೇಲೆ ಅಷ್ಟು ನಂಬಿಕೆ ಇರಲಿಲ್ಲವಾ? ಪ್ರೀತಿಸಿ ಮದುವೆಯಾಗುವಾಗ ಇದ್ದ ನಂಬಿಕೆ ಅಷ್ಟು ಬೇಗ ಹೊರಟು ಹೋಗಿತ್ತಾ ನಿನಗೆ? ಅಂದು ರಾತ್ರಿ ನನ್ನ ಅಕ್ಕ ನನಗೆ ಕರೆ ಮಾಡಿ ಫೋನ್ ರಿಸೀವ್ ಮಾಡದೇ ಇರೋದನ್ನು ನೋಡಿ ಗಾಬರಿಯಾಗಿ ಮನೆಗೆ ಬಂದಿದ್ದಳು. ಅವಳಿಂದ ನಾನು ಬಚಾವಾಗಿದ್ದೆ. ಅಲ್ಲದಿದ್ದರೆ ನಾವಿಬ್ಬರೂ ಹೆಣವಾಗಬೇಕಾಗಿತ್ತು. ಅದು ರೀಟಾ, ನನ್ನನ್ನು ಕ್ಷಮಿಸು. ಮದ್ಯ ಸೇವಿಸಿ ಬಂದು ನನ್ನನ್ನು ನನಗೆ ಕೋಪ ಕಂಟ್ರೋಲ್ ಮಾಡಲು ಸಾಧ್ಯವಾಗಿಲ್ಲ. ನಾನು ಕೊಡಿಸಿದ್ದ ನೈಟಿ ಧರಿಸಿ ಅವನನ್ನು ಅಪ್ಪಿಕೊಂಡಿರುವುದನ್ನು ನೋಡಿ ನೀನು ಅಂತ ಭಾವಿಸಿಬಿಟ್ಟಿದ್ದೆ. ನಿನ್ನ ಮಾತು ಅರ್ಥವಾಗಿಲ್ಲ. ಇಬ್ಬರು ಹೆಣವಾಗಬೇಕಿತ್ತು ಅಂದರೆ ಅರ್ಥವೇನು ಎನ್ನುವಾಗ ರೀಟಾಳ ಅಕ್ಕ ಮುದ್ದಾದ ಮಗುವನ್ನು ಎತ್ತಿಕೊಂಡು ಬಂದು ರೀಟಾಳ ಕೈಯಲ್ಲಿ ನೀಡುವಳು. ಅರ್ಥ ನಾನು ತಿಳಿಸಿಕೊಡುತ್ತೇನೆ. ನೀನು ಒಬ್ಬ ಗಂಡನ? ಯಾವುದೇ ವಿಷಯವಿರಲಿ ಘಟನೆಯನ್ನು ಪ್ರತ್ಯಕ್ಷವಾಗಿ ನೋಡಿದರೂ ಪ್ರಮಾಣಿಸಿ ನೋಡಬೇಕು. ರೀಟಾಳ ಗೆಳತಿ ಅವಳ ಬಾಯ್ ಫ್ರೆಂಡ್ನೊಂದಿಗೆ ಇರೋದನ್ನು ನೋಡಿ ಅಷ್ಟು ಬೇಗ ಅದನ್ನು ರೀಟಾ ಅಂತ ಹೇಗೆ ತೀರ್ಮಾನಿಸಿಬಿಟ್ಟೆ? ಅಟ್ಲೀಸ್ಟ್ ಆ ಘಟನೆಯನ್ನು ರಾತ್ರಿ ಅವಳೊಂದಿಗೆ ಕೇಳಬಹುದಿತ್ತಲ್ಲ. ಅವಳನ್ನು ಕೊಲೆ ಮಾಡುವ ಹಂತಕ್ಕೆ ನೀನು ತಲುಪಿಬಿಟ್ಟಿದ್ದೆ. ಇದರಲ್ಲೇ ಗೊತ್ತಾಗುತ್ತೆ ನಿನಗೆ ರೀಟಾಳೊಂದಿಗೆ ಇದ್ದ ಪ್ರೀತಿ ಎಷ್ಟು ಅಂತ ಸರಿಯಾಗಿ ಬೈಯುವಳು. ಅಷ್ಟರಲ್ಲಿ ರೀಟಾ ಮಗುವನ್ನು ಎತ್ತಿಕೊಂಡು ಅವನ ಬಳಿ ಬಂದು, ಹೊರಟು ಹೋಗು, ಯಾವುದೇ ಕಾರಣಕ್ಕೂ ನನ್ನ ಜೀವನದಲ್ಲಿ ಬರಬೇಡ, ಯಾವುದೇ ಕಾರಣಕ್ಕೂ ನನ್ನ ಮಗುವಿನ ಮೇಲೆ ನಿನ್ನ ನೆರಳು ಕೂಡ ಬೀಳಬಾರದು ಎನ್ನುವಾಗ ಸಾಗರ್ ಇದು ನನ್ನ ಮಗುವಾ ಎನ್ನುತ್ತಾ ಮಗುವನ್ನು ಎತ್ತಿಕೊಳ್ಳಲು ಹತ್ತಿರಕ್ಕೆ ಬರುವನು. ರೀಟಾಳ ಅಕ್ಕ ಅವನನ್ನು ತಡೆಯುವಳು. ಅಂದು ರಾತ್ರಿ ರೀಟಾ ಈ ಸಿಹಿ ಸುದ್ದಿಯನ್ನು ನಿನ್ನೊಂದಿಗೆ ತಿಳಿಸಲು ಬಂದಾಗ ಕೋಪದಿಂದ ಅವಳ ಮಾತನ್ನು ಕೇಳಲು ನೀನು ತಯಾರಿರಲಿಲ್ಲ. ಅಂದು ರಾತ್ರಿ ಇವಳು ಮರಣ ಹೊಂದಿದ್ದರೆ ಅವಳೊಂದಿಗೆ ಈ ಮಗು ಕೂಡ ಇಲ್ಲವಾಗುತ್ತಿತ್ತು ಎನ್ನುವಾಗ ಸಾಗರ್ ನಿಜಕ್ಕೂ ಗೋಗರೆಯುತ್ತಾ ಕಣ್ಣೀರಿಡುವನು. ತಕ್ಷಣಕ್ಕೆ ನಡೆದ ಆ ಘಟನೆಯಿಂದ ವಿಚಲಿತನಾಗಿ ನನ್ನನ್ನು ನಾನು ಕಂಟ್ರೋಲ್ ಮಾಡಲು ಸಾಧ್ಯವಾಗದೆ ಕಂಠಪೂರ್ತಿ ಕುಡಿದು ಬಂದು ಅವಳನ್ನು ಕೊಲೆ ಮಾಡಲು ತೀರ್ಮಾನಿಸಿದೆ.
ಅದಕ್ಕೂ ಮೊದಲು ಅವಳೊಂದಿಗೆ ಒಂದು ಮಾತು ಕೇಳಿದರೆ ಇಂದು ಈ ಪರಿಸ್ಥಿತಿಗೆ ಬರುತ್ತಿರಲಿಲ್ಲ ಎಂದು ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳುವನು. ಆದರೆ ರೀಟಾ ಅವನಿಗೆ ಕ್ಷಮೆ ನೀಡಲು ತಯಾರಿರಲಿಲ್ಲ. ಮಧ್ಯರಾತ್ರಿಯಲ್ಲಿ ನನ್ನನ್ನು ಕೊಲೆ ಮಾಡುವಂತಹ ಕ್ರೂರ ಮನಸ್ಸು ನಿನಗೆ ಉಂಟಾಗಿತ್ತು. ಇಂತಹ ನಿನ್ನನ್ನು ನಾನು ಹೇಗೆ ನಂಬಬೇಕು? ಬೇಡ, ಇನ್ನು ಯಾವುದೇ ಕಾರಣಕ್ಕೂ ನಿನ್ನೊಂದಿಗೆ ನಾನು ಜೀವಿಸಲಾರೆ. ಈಗಾಗಲೇ ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಮಗುವನ್ನು ಸಾಕಲು ನನ್ನಿಂದ ಸಾಧ್ಯವಿದೆ. ನನ್ನ ಮಗುವಿಗೆ ಯಾವುದೇ ಕಾರಣಕ್ಕೂ ತಂದೆಯ ಕೊರತೆ ಬಾರದಂತೆ ನಾನೇ ನೋಡಿಕೊಳ್ಳುತ್ತೇನೆ. ವಿವಾಹ ಜೀವನದಿಂದ ನಾನು ನಿಜಕ್ಕೂ ಬೇಸತ್ತು ಹೋಗಿದ್ದೇನೆ. ಪ್ರೀತಿಸಿ ವಿವಾಹವಾಗಿ ಕೊಲೆ ಮಾಡುವ ಹಂತಕ್ಕೆ ನೀನು ತಲುಪಿದೆ. ನಿನ್ನನ್ನು ನನ್ನ ಜೀವನಕ್ಕೆ ಸೇರಿಸಿಕೊಳ್ಳೋದೇ ಇಲ್ಲ. ಜೀವನ ಪೂರ್ತಿ ನನ್ನ ಮಗುವಿಗಾಗಿ ಜೀವಿಸುತ್ತೇನೆ ಎನ್ನುತ್ತಾ ಅಕ್ಕನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುವಳು. ಸಾಗರ್ ಎಷ್ಟೇ ಕಣ್ಣೀರು ಹಾಕಿದರೂ ಅವಳ ಮನಸ್ಸು ಕರಗೋದೇ ಇಲ್ಲ. ತನ್ನ ರಕ್ತವನ್ನೇ ಹಂಚಿ ಹುಟ್ಟಿದ್ದ ತನ್ನ ಮಗುವನ್ನು ಒಮ್ಮೆ ಎತ್ತಿ ಮುದ್ದಾಡಿಸಲು ಸಾಧ್ಯವಾಗಲಿಲ್ಲ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಸಾಗರ್ ಊರಿನ ಕಡೆಗೆ ನಡೆಯುವನು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿರಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.